ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಏರ್ಪಡಿಸಿದಂತಹ 1237ನೇ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಉತ್ತಮ ಅಭಿನಂದನಾ ಪ್ರಮಾಣ ಪತ್ರವನ್ನು ಪಡೆದಂತಹ ಕವಿಗೋಷ್ಠಿಯ ವಿಷಯ ಹಸಿರೇ ಉಸಿರು. ಹಸಿರೇ ಉಸಿರು ಪರಿಸರಕ್ಕೆ ಸಂಬಂಧಿಸಿದಂತಹ ಕವಿಗೋಷ್ಠಿ. ಒಣ ಭೂಮಿಯಾಗಿಹ, ಒಣ ಭೂಮಿಯಾಗಿಹ, ಬಿರು ಬಿಸಿಲಿನ ದಾಹ, ಬಿರು ಬಿಸಿಲಿನ ದಾಹ, ಅಂಧಾನುಕರಣದ ಮೋಹ, ಅಂಧಾನುಕರಣದ ಮೋಹ, ವೃಕ್ಷಗಳ ನಾಶದ ಗೇಹ, ವೃಕ್ಷಗಳ ನಾಶದ ಗೇಹ, ಶುದ್ಧುಸಿರಿಗಾಗಿ ಚಡಪಡಿತ ದೇಹ, ಶುದ್ಧುಸಿರಿಗಾಗಿ ಚಡಪಡಿತ ದೇಹ. ಅಚ್ಚ ಹಸಿರ ಕಾಣುವ ಪಣ ತೊಟ್ಟು, ಅಚ್ಚ ಹಸಿರ ಕಾಣುವ ಪಣ ತೊಟ್ಟು, ಉಸಿರಿಗಾಗಿ ಏದುಸಿರಾ ಬಿಟ್ಟು, ಉಸಿರಿಗಾಗಿ ಏದುಸಿರಾ ಬಿಟ್ಟು, ಗಿಡ ಬೆಳೆಸಿ ಪೋಷಿಸುವ ಕೋಟಿ ಕೈಗಳ ಕಟ್ಟು, ಗಿಡ ಬೆಳೆಸಿ ಪೋಷಿಸುವ ಕೋಟಿ ಕೈಗಳ ಕಟ್ಟು, ಶಪಥ ಭೂತಾಯಿ ಮಡಿಲಿಗಿಟ್ಟು, ಶಪಥ ಭೂತಾಯಿ ಮಡಿಲಿಗಿಟ್ಟು, ಹಸಿರಿಗಾಗಿ ಉಸಿರಾಗಲಿ ಬಿಗಿಪಟ್ಟು, ಹಸಿರಿಗಾಗಿ ಉಸಿರಾಗಲಿ ಬಿಗಿಪಟ್ಟು. ನಮಸ್ಕಾರಗಳು.